ಒಂದು ಕಂಡ ಕನಸು, ವಿವೇಕಾನಂದರು ಕಂಡ ಕನಸು ಏನಂತಂದ್ರೆ ಅದೇ, ಯುವಜನರು ಮುಂದೆ ಬರಬೇಕು, ಪ್ರಶ್ನೆ ಮಾಡಬೇಕು, ಅವಾಗಲೇ ಒಂದು ಅಭಿವೃದ್ಧಿ ಆಗೋದು ಅಂತ ಹೇಳೋದಕ್ಕೆ ಯುವಜನ ಸಮಾಜ ಬದಲಾವಣೆ ಮುಖ್ಯ ಕಾರಣ ಅಂತಂದ್ರೆ ಈ ಒಂದು ರೈಟ್ಸ್ ಪ್ರಶ್ನೆ ಮಾಡೋದನ್ನ. ಅಬ್ದುಲ್ ಕಲಾಂ ಅದೇ ಹೇಳಿದಲ್ವಾ, ಒಬ್ಬ ವ್ಯಕ್ತಿ ಯಾರೇ ಆಗಲಿ ಪ್ರಶ್ನೆ ಯಾವತ್ತು ಮಾಡ್ತಾನೋ ಅವತ್ತು ನಮ್ಮ ದೇಶ ಅಭಿವೃದ್ಧಿ ಹೊಂದುತ್ತೆ ಅನ್ನೋದಕ್ಕೆ ಮುಖ್ಯ ಕಾರಣ. ನೆಕ್ಸ್ಟ್
ಹೊಡೀರಮ್ಮ ಚಪ್ಪಾಳೆ.
ಸೊಸೈಟಿ. ವಾಲಂಟಿಯರ್ ಆಗಿ ಮುಂದೆ ಬಂದು ಸೊಸೈಟಿನ ಚೇಂಜ್ ಮಾಡಿ, ಅವ್ರು ಬರೋ ಐಡಿಯಾಸ್ ಎಲ್ಲ ಸೊಸೈಟಿ ಚೇಂಜ್ ಮಾಡಬೇಕು, ಆ ಥರ ಬರಬೇಕು. ವಾಲಂಟಿಯರ್ ಆಗಿ ಯೂತ್ ಹಿಂದೆ ಇರಬಾರ್ದು.
ಹುಡುಗಿ ಹೇಳೋದಕ್ಕೆ ಏನ್ ಬರ್ದಿದ್ದಾರೆ ಅಂದ್ರೆ, ಮುಖ್ಯವಾಗಿ ಇವರು ಯೂತ್ ಅಂತಂದ್ರೆ, ಯೂತ್ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಮೊದಲನೇದಾಗಿ ಏನಂತಂದ್ರೆ, ಈಗ ಕೆಲಸ ಸಿಕ್ತು 15,000 ಸ್ಯಾಲರಿ ಅಷ್ಟೇ. ಯೂತ್ ಏನ್ ಮಾಡಬೇಕು ಅಂತಂದ್ರೆ, ಎವ್ರಿ ಯೂತ್ಸ್ ಏನ್ ಮಾಡ್ಬೇಕಂದ್ರೆ ಫಸ್ಟ್ ಪೊಲಿಟಿಕಲಿ ಬರಬೇಕು. ಅಂಬೇಡ್ಕರ್ ಕಂಡ ಕನಸು ಏನಂತಂದ್ರೆ ಯೂತ್ಸ್ ಯಾವತ್ತೂ ಅಷ್ಟೇ ಮುಂದೆ ಬರಬೇಕು. ಮುಂದೆ ಬಂದ ಉದಾಹರಣೆಗೆ ಪೊಲಿಟಿಕಲ್ ಏನ್ ಮಾಡ್ತಾರೆ, ತಂದೆ ಮುಖಾಂತರ, ತಾತ ತಾತ ಮುಖಾಂತರ ಅವರೇ ಬರಬೇಕು ಅಲ್ಲ. ಯೂತ್ಸ್ ಯಾವತ್ತೂ ಅಷ್ಟೇ ಪೊಲಿಟಿಕಲ್ ಬಂದ್ರೆ ಅವ್ರ ಸಮಸ್ಯೆಗಳು ಗೊತ್ತಾಗುತ್ತೆ, ಹೊಸ ಹೊಸ ಯೋಚನೆಗಳು ಮಾಡ್ತಾ ಇರ್ತವೆ. ಭಾರತ ದೇಶವನ್ನ ಹಿಂದೆ ಕಂಡ ಕನಸು ಮಾಡಬೇಕು, ಯಾವುದೋ ಒಂದು ಆಲೋಚನೆ ಇರ್ತವೆ. ಅದಕ್ಕೆ ಹೋಗ್ಬೇಕಂದ್ರೆ ಮೊದಲು ಅವ್ರು ಏನ್ ಮಾಡ್ಬೇಕು ಅಂತ ವಾಲಂಟಿಯರ್ ಮುಂದೆ ಬರಬೇಕು. ಯಾರೋ ಫೋರ್ಸ್ ಮಾಡ್ತಾರೆ, ನಮ್ಮ ತಂದೆ ಇದ್ದ ನಾನು ಬರ್ತೀನಿ, ನಮ್ಮ ಅಮ್ಮ ಇದ್ದು ನಾನೇ ಬರ್ತೀನಿ, ನಮ್ಮ ಚಿಕ್ಕಪ್ಪ ಇದ್ದ ಯಾವುದೋ ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ, ಅದನ್ನ ಬಿಟ್ಟು ಯಾವತ್ತು ಯುವಜನ ಯುವಕರು ಮುಂದೆ ಬರಬೇಕು, ಸಮಾಜವನ್ನು ಕಟ್ಟೋದಕ್ಕೆ ನಾನು ಮುಂದೆ ಬರ್ತೀನಿ ಅಂತೇಳಿ ವಾಲಂಟಿಯರ್ ಆಗಿ ಬಂದ್ರೆ ನಮ್ಮ ದೇಶ ಅಭಿವೃದ್ಧಿ ಹೊಂದೋದಕ್ಕೆ ಮತ್ತು ಸೊಸೈಟಿ ಚೇಂಜ್ ಮಾಡೋದಕ್ಕೆ ಮುಖ್ಯ ಕಾರಣ ಅಂತೇಳಿ ಆ ಪಾಯಿಂಟ್ಸ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. Next.
Education is very important for youth to change the community. Education plays
ಒಂದೇ ಒಂದು ನಿಮಿಷ ಕೇಳಿಸ್ಕೊಂಡ್ಬಿಡ್ರಿ. ನಾವು ಬರೆದ 5 ಪಾಯಿಂಟ್ಸ್ ಅನ್ನೋದು ಹೆಂಗ್ ಬರ್ತೀವಿ ಅಂತಂದ್ರೆ ತುಂಬಾ ಆಳವಾಗಿದ್ದು ವಿಷಯ ಅನ್ನೋದ್ರ ಬಗ್ಗೆ ಏನು ಅದ್ರ ಬಗ್ಗೆ ಡ್ರಾಯಿಂಗ್ ಆ ಹೆಣ್ಮಕ್ಳು ಎಷ್ಟು ಸೂಪರ್ ಆಗಿ ನಂಗೆ ಭಾಳ ಖುಷಿ ಆಯ್ತು ಒಂದೊಂದು ಪಾಯಿಂಟ್ ಬಗ್ಗೆ. ದಯವಿಟ್ಟು ಕೇಳಿಸ್ಕೊಳ್ಳಿ, ಅದ್ರ ಬಗ್ಗೆ ಅರ್ಥನ ಪ್ರಶ್ನೆ ಮಾಡಿ, ಸರಿನಾ? ಈ ಲಾಸ್ಟ್ ಸೆಕೆಂಡ್ ಫೋರ್ತ್ ಕ್ವಶನ್ ಬಂದ್ಬಿಟ್ಟು education is important for the youth to change in community means ಅಂದ್ರೆ ಅದರಲ್ಲಿ ಚೇಂಜ್ ಮಾಡಿದ್ದಾರೆ. ಮೊದಲು ಮುಖ್ಯವಾಗಿ ಬೇಕಾಗಿರೋದು ನಾಲೆಜ್ ಬೇಕು. ಅದರಲ್ಲಿ ಏನ್ ಬೇಕು? ಎಜುಕೇಶನ್ ಬೇಕು. ವಿದ್ಯಾಭ್ಯಾಸ ಇಲ್ಲದವಂತವನು ಏನಂತಾರಲ್ಲ, ಏನಕ್ಕೂ ಸಮ ಇಲ್ಲ, ಬಟ್ ಅವನಿಗೆ ಆಲೋಚನೆ ಮಾಡೋದು, ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅವ್ನಿಗೆ ಗೊತ್ತಿರುತ್ತೆ. ಆದ್ರಿಂದ ಯುವಕರು ಮೊದಲು ವಿದ್ಯಾಭ್ಯಾಸ ಕಲಿಬೇಕು, ಸರಿನಾ? ಅಂತಂದ್ರೆ ಏನಪ್ಪಾ ಅಂದ್ರೆ ಅವ್ರಿಗೆ ನಾಲೆಜ್ ಇರ್ಬೇಕು. ಎಜುಕೇಶನ್ ಬಗ್ಗೆ ಇದ್ರೆ ಏನಾದ್ರು ಪ್ರಶ್ನೆ ಮಾಡೋದಕ್ಕೆ ಈ ಎರಡು ಪಾಯಿಂಟ್ಸ್ ಮುಖ್ಯ ಕಾರಣ. ಪ್ರಶ್ನೆ ಮಾಡ್ಬೇಕಂದ್ರೆ ಅವ್ನಿಗೆ ಗೊತ್ತಿರ್ಬೇಕು. ಏನಾದ್ರೂ ಬಗ್ಗೆ ಒಂದು ವಿಷಯ, ಒಂದು ಪುಸ್ತಕ ಓದ್ಬೇಕಂದ್ರೆ ಆ ಪುಸ್ತಕದ ಬಗ್ಗೆನೆ, ಉದಾಹರಣೆಗೆ ಭಗತ್ ಸಿಂಗ್ ಆಗಿರ್ಬೋದು. ಭಗತ್ ಸಿಂಗು ಅಷ್ಟೇ, ಒಂದು ಜೈಲಲ್ಲಿ ಇದ್ದಾಗ ಅವರನ್ನ ಪಾಪ ಕೂಡ ಹಾಕ್ಬಿಟ್ಟಿದ್ರು. ಅವ್ರ ತಾಯಿ ಹತ್ರ ಯಾರ ಹತ್ರ ಒಂದು ಪುಸ್ತಕಗಳು ತಗೊಂಡು ಖಾಲಿ 23ನೇ ವಯಸ್ಸಿನಲ್ಲೇ ಅವರು ನಮಗೆ ಒಂದು ಆದರ್ಶ. 23 ವರ್ಷ ನೇಣು.